ಹಾಯ್, ಹಲೋ, ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಗುಲಾಬಿ ಗಿಡದ ರೀಪಾಟಿಂಗ್ ಹೇಗೆ ಮಾಡ್ತೇನೆ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೇನೆ. ಮೊದಲನೇದಾಗಿ ನಾನು ಮಣ್ಣನ್ನು ಗಾಳಿಸ್ಕೊಳ್ತಿದ್ದೇನೆ. ಮಣ್ಣಲ್ಲಿ ತುಂಬ ಕಲ್ಲಿದೆ, ಹಾಗಾಗಿ ಈ ಮಣ್ಣು ನನ್ನ ಹೋದ ವರ್ಷದ ಮಲ್ಲಿಗೆ ಗಿಡದ ಮಣ್ಣು. ಇದರಲ್ಲಿ ಗೊಬ್ಬರ ಎಲ್ಲ ಇದೆ, ಹಾಗಾಗಿ ನಾನು ಇದನ್ನೇ ನಿಮಗೆ ಪುನಃ ಗುಲಾಬಿ ಗಿಡಕ್ಕೆ ರೀಪಾಟಿಂಗ್ ಮಾಡಲಿಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಕಲ್ಲುಗಳಿದ್ದರೆ ಬೇರಿಗೆ ಸಿಕ್ಕಿ ಹಾಕಿಕೊಂಡು ಅದು ಒಳ್ಳೆ ಇದಾಗುವುದಿಲ್ಲ, ಬೆಳೆಯುವುದಿಲ್ಲ. ಬೇರಿಗೆ ಕಲ್ಲು ಸಿಗಬಾರ್ದು, ಅದಕ್ಕೋಸ್ಕರ ನಾನು ಗಾಳಿಸ್ತಿದ್ದೇನೆ ಮಣ್ಣು. ನಾನು ರೀಪಾಟಿಂಗ್ ಮಾಡುವ ಮೊದಲು ನಾನು ಪಾಟಿಗೆ ಕಲ್ಲು ಹಾಕ್ತೇನೆ, ಜಲ್ಲಿ ಹಾಕ್ತೇನೆ. ಯಾಕಂತ ಹೇಳಿದರೆ ಅದು ಮಳೆಗಾಲದಲ್ಲಿ ನೀರು ನಿಲ್ಲಬಾರ್ದು ಅಂತೇಳಿ ಒಂದು ಲೇಯರ್ ಜಲ್ಲಿ ಹಾಕಬೇಕು. ನೀ ಬೇಸಿಗೆಯಲ್ಲಿ ತೊಂದರೆ ಇಲ್ಲ, ಮಳೆಗಾಲದಲ್ಲಿ ನಾವು ನೀರು ತುಂಬ ನಿಲ್ತದೆ, ಆವಾಗ ಬೇರು ಕೊಳೆತು ಗಿಡ ಎಲ್ಲ ಸತ್ತೋಗ್ತದೆ. ಹಾಗಾಗಿ ನಾವು ಮಳೆಗಾಲಕ್ಕೆ ನಾವು ನೀರು ನಿಲ್ಲಬಾರ್ದಂದರೆ ನಾವು ಜಲ್ಲಿ ಹಾಕ್ಕೊಳ್ಬೇಕಾಗ್ತದೆ. ಇಂಡೋರ್ ಆದರೆ ಪರವಾಗಿಲ್ಲ, ಔಟ್ಡೋರ್ ಪ್ಲ್ಯಾಂಟ್ ಮಾಡುವಾಗ ನಾವು ಪ್ರತಿಯೊಂದು ಪಾಟಿಗೆ ಸಹ ಜಲ್ಲಿ ಇಡಬೇಕಾಗ್ತದೆ. ಇದರಲ್ಲಿ ಒಂದು ಲೇಯರ್ ನಾನು ಜಲ್ಲಿ ಹಾಕ್ತೇನೆ. ಜಲ್ಲಿ ಹಾಕಿದ ನಂತರ ಮತ್ತು ಮಣ್ಣು ಹಾಕ್ತೇನೆ. ಒಂದು ಲೇಯರ್ ಮಣ್ಣು ಹಾಕ್ತೇನೆ. ಮಣ್ಣು ಹಾಕಿದ ನಂತರ ಮತ್ತೆ ನಾನು ಇದಕ್ಕೆ ಗಿಡ ಇಡ್ತೇನೆ. ನಾನು ಎಷ್ಟು ಚೆಂದ ಇದೆ ಮಣ್ಣು ನೋಡಿ. ಇದಕ್ಕೆ ನೀವು ಬೇಕಿದ್ದರೆ ಕಾಂಪೋಸ್ಟ್ ಕೂಡ ಹಾಕ್ಬೋದು, ಕೌ ಕಾಂಪೋಸ್ಟ್ ಕೂಡ ಹಾಕ್ಬೋದು, ಮತ್ತು ವರ್ಮಿ ಕಾಂಪೋಸ್ಟ್ ಯಾವುದು ಸಹ ಕಾಂಪೋಸ್ಟ್ ಹಾಕ್ಬೋದು. ನೋಡಿ, ನಾನು ಇನ್ನೊಂದು ಪಾಟಲ್ಲಿರುವ ಗುಲಾಬಿ ಗಿಡವನ್ನು ನಾನು ರಿಮೂವ್ ಮಾಡ್ತಿದ್ದೇನೆ ಮಣ್ಣು. ಇದರಲ್ಲಿ ತುಂಬ ಕಲ್ಲಿದೆ. ಇದು ಮಣ್ಣು ನೋಡುವಾಗಲೇ ಗೊತ್ತಾಗ್ತದೆ ಎಷ್ಟು ಕಲ್ಲಿದೆ ಅಂತೇಳಿ. ನಾನು ಯಾಕೆ ಇನ್ನೊಂದು ಯಾಕೆ ನಾನು ಹೇಳಿದರೆ ನಾನು ಗಾಳಿಸ್ತಿದ್ದೇನೆ ಅಂತ ಹೇಳಿದರೆ ನನಗೆ ಕಲ್ಲು ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಾಗಬೇಕು. ನಾನು ಮತ್ತು ನೆಕ್ಸ್ಟಿಗೆ ನಾನು ಇದನ್ನು ನಾನು ಶೇರ್ ಮಾಡ್ಕೊಳ್ತೇನೆ. ಮತ್ತು ಕಲ್ಲು ಬರ್ತದೆ ಇಲ್ಲ ಗೊತ್ತಿಲ್ಲ, ನನಗೆ ಈಗ ಎಕ್ಸ್ಟ್ರಾ ಕಲ್ಲು ಬಂದಿದೆ ಇದಕ್ಕೆ ಅಂತ ನನಗೆ ಗೊತ್ತಾಗಿದೆ. ಅದಕ್ಕೋಸ್ಕರ ನಾನು ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದೇನೆ ಈ ಸರಿ. ಈ ಸರಿ ಇನ್ನು ಹೇಗಾಗ್ತದೆ ಅಂತ ಗೊತ್ತಿಲ್ಲ. ಮುಂದಿನ ವೀಡಿಯೋದಲ್ಲಿ ಏನಂತ ನಾನು ತಿಳಿಸ್ಕೊಡ್ತೇನೆ ಸಾಧ್ಯವಾದರೆ. ಇದು ಫಸ್ಟ್ ಫುಲ್ ಎಲ್ಲ ರಿಮೂವ್ ಮಾಡಬೇಕು. ನೋಡಿ ಎಷ್ಟು ದೊಡ್ಡ ಕಲ್ಲು, ಪ್ರತಿ ಗಿಡದಲ್ಲಿ ಸಹ ದೊಡ್ಡ ದೊಡ್ಡ ಕಲ್ಲು ಬೇರಲ್ಲಿ ಸಿಕ್ಕಾಕೊಂಡಿದೆ. ನಾನು ಗಿಡ ಬೆಳೆಯುವುದಿಲ್ಲ ಗಿಡ ಬೆಳೆಯುವುದಿಲ್ಲ ಅಂದ್ಕೊಳ್ಳೋದು, ಈ ಥರ ಕಲ್ಲಿದ್ದರೆ ಗಿಡ ಬೆಳೆಯುವುದಿಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ಫುಡ್ಡನ್ನು ತಗೊಳ್ಳಿಕ್ಕೆ ಆಗುವುದಿಲ್ಲ, ಒಂದು ಆಕ್ಸಿಜನ್ ಕೂಡ ಕೆಳಗೆ ಇಳಿಯುವುದಿಲ್ಲ, ಬೇರಿಗೆ ಗಾಳಿ ಕೂಡ ಇಳಿಯುವುದಿಲ್ಲ. ಮತ್ತು ಯಾವುದೇ ಫುಡ್ ಹಾಕಿದರೆ ಸಹ ಅದಕ್ಕೆ ತಗೊಳ್ಳಿಕ್ಕೆ ಆಗು ಬೇರಿಗೆ ತಗೊಳ್ಳಿಕ್ಕೆ ಆಗುವುದಿಲ್ಲ. ನಾವು ಇನ್ನು ಲೀಫಿಗೇನೋ ಫರ್ಟಿಲೈಸರ್ ಹಾಕ್ತೇವೆ, ಅದು ಮಾತ್ರ ಸಿಗ್ತದೆ ವಿನಃ ಅದಕ್ಕೆ ಫುಡ್ಡು ಬೇರಿಂದ ಯಾವುದೇ ಪೋಷಣೆ ಸಿಗುವುದಿಲ್ಲ ಈ ಥರ ಕಲ್ಲುಗಳಿದ್ದರೆ. ಇದನ್ನು ಫುಲ್ಲು ರಿಮೂವ್ ಮಾಡಬೇಕು. ರಿಮೂವ್ ಮಾಡಲಿಕ್ಕೆ ಆಗ್ತಿಲ್ಲ, ಅಷ್ಟು ಕಲ್ಲಿದೆ, ಫುಲ್ ಟೈಟ್ ಆಗಿದೆ. ಇಷ್ಟು ಟೈಟ್ ಇರಬಾರ್ದು, ಯಾವಾಗಲೂ ಜರಿ ಜರಿ ಮರುಳು ಥರ ಬರಬೇಕು ಮಣ್ಣು, ಆವಾಗ ಮಾತ್ರ ಗಿಡಗಳು ಒಳ್ಳೆಯದಾಗ್ತದೆ. ನೋಡಿ, ಎಷ್ಟು ಕಲ್ಲಿದೆ. ನಾನು ಇದನ್ನು ಫುಲ್ಲು ರಿಮೂವ್ ಮಾಡ್ತೇನೆ. ನನಗೆ ರಿಮೂವ್ ಮಾಡಲಿಕ್ಕೆ ತುಂಬ ಹೊತ್ತಾಗಿದೆ. ಟೋಟಲ್ ನನ್ನದು ಹನ್ನೆರಡು ಮೇಲೆ ಗುಲಾಬಿ ಗಿಡ ಇದೆ. ಹನ್ನೆರಡು ಗುಲಾಬಿ ಗಿಡದಲ್ಲಿ ಹದಿಮೂರಿತ್ತು. ಒಂದು ಗಿಡ ಮಳೆಗಾಲದಲ್ಲಿ ನೀರು ನಿಂತು ಸತ್ತೋಯಿತು. ಹನ್ನೆರಡು ಗಿಡ ಮಾತ್ರ ಇದೆ ಇವಾಗ. ಇದನ್ನೆಲ್ಲ ಇವತ್ತೇ ನಾನು ರಿಪೋರ್ಟಿಂಗ್ ಮಾಡಬೇಕು. ನೋಡಿ ಎಷ್ಟು ಕಲ್ಲಿದೆ ಅಂದರೆ ಅದನ್ನು ನೋಡುವಾಗ ಹಿಂಸೆ ಆಗ್ತಿದೆ ರಿಪೋರ್ಟಿಂಗ್ ಮಾಡಲಿಕ್ಕೆ. ಇದನ್ನು ನೋಡಿ, ಇದನ್ನು ತೆಗಿತೇನೆ ನಾನೀಗ. ಇದನ್ನು ತೆಗೆದುಬಿಟ್ಟು ಇದನ್ನು ಫುಲ್ ಉಲ್ಟಾ ಮಾಡ್ತೇನೆ ಪಾಟನ್ನು. ಮಣ್ಣಷ್ಟು ಉಲ್ಟಾ ಮಾಡ್ತೇನೆ. ಇದು ಡ್ರೈ ಆಗಿದ ನಂತರ ಮತ್ತೆ ರೀಯೂಸ್ ಮಾಡ್ಬೋದು ನಾವು. ಈಗ ತುಂಬ ಚಂಡಿ ಇದೆ, ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನಾನು ಆಗ ಹಾಕಿಟ್ಟಿದ್ನಲ್ಲ ಒಂದು ಲೇಯರ್ ಮಣ್ಣು, ಅದಕ್ಕೆ ಆ ಪಾಟಿಗೆ ನಾನು ಈ ಗಿಡ ಇಡ್ತಿದ್ದೇನೆ. ಹೇಗೆ ಇಡ್ತಿದ್ದೇನೆ ಅಂದರೆ ಇಂಟರ್ಲಾಕ್ ಕಲ್ಲು ಇಡ್ತಿದ್ದೇನೆ ಎರಡು ಸೈಡಿಂದ. ಮಿಡ್ಲಲ್ಲಿ ಹೋಲ್ ಇತ್ತಲ್ಲ, ಅದು ಮಿಡ್ಲಲ್ಲಿ ಇಡ್ತೇನೆ. ಮಿಡ್ಲಲ್ಲಿ ನೀರು ಹೋಗುವ ಹಾಗೆ ಇಡ್ತಿದ್ದೇನೆ. ಹಾಂ, ಒಂದು ಲೇಯರ್ ಮೇಲೆ ಈಗ ಗಿಡ ಇಟ್ಬಿಟ್ಟು ಇದಕ್ಕೆ ಫುಲ್ಲು ಮಣ್ಣನ್ನು ಹಾಕ್ತಿದ್ದೇನೆ. ಇದಕ್ಕೆ ಫುಲ್ಲು ಮಣ್ಣು ಹೇಗೆ ಹಾಕ್ತೇನೆ ಅಂತ ಹೇಳಿದರೆ, ಇದಕ್ಕೆ ಸುಮಾರು ಒಂದು ಅದು ಗೆರೆ ಉಂಟಲ್ಲ ಅಲ್ಲಿಗಾದರೂ ಹಾಕಬೇಕು, ಬಟ್ ನನ್ನ ಹತ್ರ ಅಷ್ಟು ಮಣ್ಣಿಲ್ಲ. ಇವಾಗ ಜಸ್ಟು ಬೇರು ಮುಚ್ಚುವಷ್ಟು ಮಣ್ಣು ಹಾಕ್ತಿದ್ದೇನೆ. ನೋಡಿ, ನಾನು ಖಾಲಿ ಅದು ಮಾ ಮಣ್ಣು ಮಾತ್ರ ಹಾಕಲಿಲ್ಲ, ಬೇರೆ ಮಣ್ಣು ಕೂಡ ಹಾಕಿದ್ದೇನೆ. ಆ್ಯಕ್ಚುಲಿ ಮಣ್ಣು ತುಂಬ ಕಡಿಮೆ ಆಗ್ತಾ ಉಂಟು ನಾನೀಗ ಹಾಕಿರೋದು. ಮತ್ತೆ ಹಾಕ್ತೇನೆ. ಅಂದರೆ ನನ್ನ ಹತ್ರ ಈಗ ಜಾಸ್ತಿ ಮಣ್ಣಿಲ್ಲ, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ತಿದ್ದೇನೆ. ಇನ್ನು ಸ್ವಲ್ಪ ದಿನದಲ್ಲಿ ಹಾಕ್ತೇನೆ. ಮಣ್ಣು ಹಾಕಿದ ನಂತರ ನಾನು ಯಾವುದೇ ಫರ್ಟಿಲೈಸರ್ ಈಗಲೇ ಹಾಕುವುದಿಲ್ಲ. ಸೆವೆನ್ ಡೇಸ್ ಆಗಿದ ನಂತರ ಹಾಕ್ತೇನೆ. ಯಾಕಂತ ಹೇಳಿದರೆ ಬೇರು ಸ್ವಲ್ಪ ಮಣ್ಣಿಗೆ ಕೊಟ್ಟಿರಬೇಕು, ಹಾಗಾಗಿ ಈಗಲೇ ಹಾಕ್ತಾ ಇಲ್ಲ. ಈಗ ಹಾಕಿದರೂ ತೊಂದರೆ ಇಲ್ಲ ಹೇಳ್ತಾರೆ, ಕೊಳೆಯುವ ಸಂದರ್ಭ ಸಹ ಇರ್ತದೆ, ಡೇಂಜರಸ್ ಇರ್ತದೆ. ಹಾಗಾಗಿ ನಾನು ಸೆವೆನ್ ಡೇಸ್ ನಂತರ ನಾನು ಕೊಡ್ತೇನೆ. ಸ್ವಲ್ಪ ಮಣ್ಣು ಗಟ್ಟಿಯಾಗಿದ ನಂತರ ನಾನು ಕೊಡ್ತೇನೆ. ಈಗ ನಾನು ಜಸ್ಟ್ ಮಣ್ಣು ಹಾಕಿಬಿಟ್ಟು ಇದಕ್ಕೆ ನೀರು ಕೊಡ್ತೇನೆ. ನಾನು ಆ್ಯಕ್ಚುಲಿ ಗೆರೆ ಇದೆ ಅಲ್ಲ ಪಾಟಲ್ಲಿ, ಅಲ್ಲಿವರೆಗೂ ಮಣ್ಣು ಹಾಕಬೇಕಿತ್ತು. ಇಷ್ಟೇ ಮಣ್ಣು ಹಾಕ್ತಿದ್ದೇನೆ, ಯಾಕಂತ ಹೇಳಿದರೆ ನನ್ನ ಹತ್ರ ಮಣ್ಣಿಲ್ಲ. ಈಗ ನೀರು ಹಾಕ್ತೇನೆ. ನೀರು ಹಾಕುವಾಗ ನಾವು ಫಸ್ಟು ನೀರು ಹಾಕುವಾಗ ಫುಲ್ ಒಂದು ಈ ಪಾಟಿಗೆ ಒಂದು ಐದು ಲೀಟರ್ ನೀರಾದರೂ ಬೇಕಾಗ್ತದೆ. ಯಾಕಂತ ಹೇಳಿದರೆ ಮಣ್ಣೆಲ್ಲ ಡ್ರೈ ಇರುತ್ತಲ್ವ, ಎಲ್ಲ ಮಣ್ಣು ನೀರನ್ನು ಹೀರ್ಕೊಳ್ಬೇಕು. ನೀರು ಕಡಿಮೆ ಆದಾಗ ಬೇರು ಸತ್ಬಿಟ್ಟು ಗಿಡ ಸಹ ಸಾಯುವ ಸಂದರ್ಭ ಇರ್ತದೆ. ಹಾಗಾಗಿ ನೀರು ಫುಲ್ ಕೊಡಬೇಕು. ನೀರು ನಮಗೆ ಕ ಹಾಕುವಾಗ ಅನಿಸ್ತದೆ, ಹಾಂ ಚಂಡಿ ಆಯ್ತಂತ ಅನಿಸ್ತದೆ, ಬಟ್ ಇದರಲ್ಲಿ ಫುಲ್ಲು ನೀರು ಕುಡ್ದಿರುವುದಿಲ್ಲ. ನೋಡಿ ಹೇಗೆ ಇಳಿ ನಿಧಾನವಾಗಿ ಇಳೀತದೆ. ಯಾಕಂತ ಹೇಳಿದರೆ ಅಷ್ಟು ಫಾಸ್ಟಾಗಿ ಇಳಿಯುವುದಿಲ್ಲ, ನಿಧಾನ ಮೇಲಿಂದ ಕುಡಿದು ಕುಡಿದು ಕೆಳಗೆ ಹೋಗಬೇಕಲ್ಲ, ಹಾಗಾಗಿ ಮಣ್ಣನ್ನು ಹೀರ್ಕೊಂಡು ಹೀರ್ಕೊಂಡು ಕೆಳಗೆ ಹೋಗಬೇಕಲ್ಲ, ಹಾಗಾಗಿ ನಿಧಾನವಾಗಿ ಕೆಳಗೆ ಇಳೀತದೆ. ನೋಡಿ ಇಲ್ಲಿ ಸಹ ನೋಡಿ ಹೇಗೆ ಹಾಕ್ತಿದ್ದೆ. ಈ ಪಾಟಲ್ಲಿ ಸಹ ಹಾಗೆ ಆಗಿದೆ. ಇದಕ್ಕೆ ಸಹ ನೀರು ಸಾಕಾಗಲಿಲ್ಲ, ಅದಕ್ಕೆ ಇನ್ನೊಮ್ಮೆ ಹಾಕ್ತಿದ್ದೇನೆ ನೀರು.
ನೀರು ಹಾಕಿಬಿಟ್ಟು ಕೆಳಗೆ ಇಳಿಯುವಷ್ಟು ನಾನು ನಿಮಗೆ ತೋರಿಸ್ತೇನೆ ಕೆಳಗೆ ಹೇಗೆ ನೀರು ಬೀಳ್ತದೆ ಅಂತ. ಹಾಗೆ ನೀರು ಬೀಳಬೇಕು, ಯಾಕಂತ ಹೇಳಿದರೆ ನಮ್ಮ ರೀಪಾಟಿಂಗ್ ಸರಿಯಾಗಿದೆ ಇಲ್ಲ ಅಂತ ಹೇಳಿ ಒಂದು ರೀತಿಯಲ್ಲಿ ನಮಗೆ ಗೊತ್ತಾಗ್ತದೆ, ಇನ್ನೊಂದು ರೀತಿಯಲ್ಲಿ ನಮಗೆ ನೀರು ಇವಾಗ ಸಾಕಾಗಿದೆ ಅಂತ ಗೊತ್ತಾಗ್ತದೆ. ಮಳೆಗಾಲದಲ್ಲಿ ನೀರು ಹೋಗ್ತದೆ ಇಲ್ವಾ ಅಂತ ಪರೀಕ್ಷೆ ಸಹ ಮಾಡಲಿಕ್ಕೆ ಆಗ್ತದೆ. ಈಗ ನಾವು ನೋಡುವಾಗ ನೋಡಿ ಕೆಳಗಡೆ ನೀರು ಹೇಗೆ ಬೀಳ್ತಾ ಇದೆ, ಹೀಗೆ ನೀರು ಬೀಳಬೇಕು. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಸಹ ನೀರು ಹೋಗಬೇಕಲ್ಲ ಹೀಗೆ. ಹಾಗಾಗಿ ನಾವು ನೆಕ್ಸ್ಟ್ ನಾವು ನೀರು ಹಾಕುವಾಗ ಬೆಳಿಗ್ಗೆ ಮತ್ತು ಸಂಜೆ ನೀರು ಹಾಕಬೇಕು. ಒಂದು ಟೈಮ್ ನೀರು ಹಾಕಿದರೆ ಸಾಕಾಗೋದಿಲ್ಲ, ಎರಡು ಟೈಮ್ ನೀರು ಹಾಕಬೇಕು. ಒಮ್ಮೆಲೆ ನೀರು ಹಾಕಿದರೆ ಎಲ್ಲ ಕೆಳಗೆ ಹೋಗ್ತದೆ. ಎರಡು ಟೈಮ್ ನೀರು ಹಾಕಿದರೆ ಎಷ್ಟು ಬೇಕಷ್ಟು ಹೀರ್ಕೊಳ್ತದೆ. ನಂದೆಲ್ಲ ಗುಲಾಬಿ ಗಿಡ ಕೂಡ ರೀಪಾಟಿಂಗ್ ಆಯಿತು. Thank you so much. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ ಫ್ರೆಂಡ್ಸ್. ಏನಾದರೂ ಮಾಹಿತಿ ಬೇಕಿದ್ದರೆ ನನ್ನ ವಿಡಿಯೋದಲ್ಲಿ ನೀವು ಕಮೆಂಟ್ ಮಾಡ್ಬೋದು. Bye bye, thank you so much.